ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದಲ್ಲಿ ಮತ್ತೊಮ್ಮೆ ಗುಂಡಿನ ಸದ್ದು ಮೊಳಗಿದೆ. ನಕ್ಸಲರ ಪ್ರಮುಖ ನಾಯಕ ವಿಕ್ರಮ್ ಗೌಡನನ್ನ ಎನ್‌ಕೌಂಟರ್ ಮಾಡಲಾಗಿದೆ. ಹೆಚ್ಚು ಕಡಿಮೆ 20 ವರ್ಷಗಳಿಂದ ವಿಕ್ರಮ್ ಗೌಡನಿಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇತ್ತು. ಹಾಗೆ ಈಗಿರುವಂತ ನಕ್ಸಲ್ ಸಂಘಟನೆಯನ್ನ ಕಂಪ್ಲೀಟ್ ಲೀಡ್ ಮಾಡ್ತಾ ಇದ್ದಿದ್ದು ಅಥವಾ ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದು Vikram gowda. ಜೊತೆಗೆ 3 ಬಾರಿ ಪೊಲೀಸರಿಂದ ಸ್ವಲ್ಪದರಲ್ಲೇ Vikram gowda ಎಸ್ಕೇಪ್ ಆಗಿದ್ದ. ಇದೀಗ ಆತನನ್ನ ಎನ್‌ಕೌಂಟರ್ ಮಾಡುವಲ್ಲಿ ANF ಅಂದ್ರೆ ಆಂಟಿ ನಕ್ಸಲ್ ಸ್ಕ್ವಾಡ್ ಯಶಸ್ವಿಯಾಗಿದೆ. ಹೀಗಾಗಿ ಇದು ಅತಿ ದೊಡ್ಡ ಕಾರ್ಯಾಚರಣೆ ಅಥವಾ ಅತಿ ದೊಡ್ಡ ಯಶಸ್ಸು ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಹಾಗಾದ್ರೆ ಈ ರೋಚಕ ಕಾರ್ಯಾಚರಣೆ ಹೇಗೆ ನಡೀತು? ನಕ್ಸಲರ ಚಟುವಟಿಕೆ ಮತ್ತೊಮ್ಮೆ ಹಾಗಾದ್ರೆ ಮುನ್ನೆಲೆಗೆ ಬಂದಿದೆಯಾ? ಈ ಹಿಂದೆ ನಕ್ಸಲರ ಚಟುವಟಿಕೆ ಆರಂಭ ಆಗಿದ್ದಾದ್ರೂ ಯಾಕೆ? ಈ Vikram gowda ಹಿನ್ನೆಲೆ ಏನು? ಒಂದಷ್ಟು ಸಂಗತಿಯನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈಗಿನ ಕಾರ್ಯಾಚರಣೆಯ ವಿಚಾರವನ್ನ ನೋಡೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಸೌತ್ ಅಂತ ತೆಗೆದುಕೊಂಡ್ರೆ ಕರ್ನಾಟಕ, ಕೇರಳ ಹಾಗೆ ತಮಿಳುನಾಡಿನಲ್ಲಿ ನಕ್ಸಲರ ಚಟುವಟಿಕೆ ಇದೆ. ಅದರಲ್ಲೂ ಕೂಡ ಕೇರಳ ಮತ್ತೆ ತಮಿಳುನಾಡು ಭಾಗದಲ್ಲಿ ಸ್ವಲ್ಪ ಜಾಸ್ತಿಯೇ ನಕ್ಸಲರ ಆಕ್ಟಿವ್ ಆಗಿ ಇದ್ದಾರೆ. ಅದರಲ್ಲೂ ಕೂಡ ಕೇರಳದಲ್ಲಿ ಇತ್ತೀಚೆಗೆ ನಿರಂತರವಾಗಿ ನಕ್ಸಲರ ವಿರುದ್ಧದ ಕಾರ್ಯಾಚರಣೆಯನ್ನು ಆರಂಭಿಸಲಾಗಿದೆ. ಹೀಗಾಗಿ ಕರ್ನಾಟಕ ಭಾಗದ ನಕ್ಸಲರು ಯಾರ್ಯಾರು ಕೇರಳದಲ್ಲಿದ್ರೋ ಅವರೆಲ್ಲರೂ ಕೂಡ ಕರ್ನಾಟಕಕ್ಕೆ ವಾಪಸ್ ಆಗ್ತಿದ್ದಾರೆ. ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ಅದರಲ್ಲೂ ಕೂಡ ಪಶ್ಚಿಮ ಘಟ್ಟ ಭಾಗದಲ್ಲಿ ವಿಶೇಷವಾಗಿ ಈ ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ ಈ ವ್ಯಾಪ್ತಿಯಲ್ಲಿ ನಕ್ಸಲರು ಓಡಾಡ್ಕೊಂಡು ಇದ್ದಾರೆ. ಅದರಲ್ಲೂ ಕೂಡ ಈಗ ಮಲೆನಾಡು ಭಾಗದಲ್ಲಿ ಏನಾಗಿದೆ ಅಂದ್ರೆ ಈ ಕಸ್ತೂರಿರಂಗನ್ ವರದಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆ ಭಾಗದಲ್ಲಿ ಸಹಜವಾಗಿ ಆತಂಕ ಇದೆ. ಕಸ್ತೂರಿರಂಗನ್ ವರದಿ ಜಾರಿ ಆಯ್ತು ಅಂತಾದ್ರೆ ಆ ಭಾಗದ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿಬಿಡ್ತಾರೆ ಅಥವಾ ಒಕ್ಕಲೆಬ್ಬಿಸಿ ಬಿಡ್ತಾರೆ ಎನ್ನುವಂತ ಆತಂಕ ಜನರಲ್ಲಿ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ನಕ್ಸಲರು, ಕೇರಳದಿಂದ ಕರ್ನಾಟಕಕ್ಕೆ ಬಂದಂತಹ ನಕ್ಸಲರ ತಂಡ ಅಲ್ಲಲ್ಲಿ ಸಭೆ ನಡೆಸೋದಿಕ್ಕೆ ಶುರು ಮಾಡಿಕೊಂಡಿತ್ತು. ಜನರನ್ನ ತಮ್ಮ ಕಡೆಗೆ ಸೆಳೆಯೋದಿಕ್ಕೆ ಶುರು ಮಾಡಿಕೊಂಡಿದ್ರು ಅಥವಾ ಜನರನ್ನ ಒಲಿಸಿಕೊಳ್ಳುವಂತ ಪ್ರಯತ್ನ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಒಂದಷ್ಟು ಮನೆಗೆ ಭೇಟಿ ಕೊಟ್ಟು ಅಲ್ಲಿ ಊಟ ಮಾಡೋದು ಅಥವಾ ಅವ್ರ ಜೊತೆಗೆ ಮಾತಾಡೋದು ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಪೊಲೀಸರ ಗಮನಕ್ಕೂ ಕೂಡ ಈ ವಿಚಾರ ಬಂದಿತ್ತು. ಹೀಗಾಗಿ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಒಂದು 2 ವಾರಗಳಿಂದ ಆಂಟಿ ನಕ್ಸಲ್ ಸ್ಕ್ವಾಡ್ ಆಕ್ಟಿವ್ ಆಗಿತ್ತು. ಅಂದ್ರೆ ನಕ್ಸಲರ ವಿರುದ್ಧದ ಕಾರ್ಯಾಚರಣೆಯನ್ನು ತೀವ್ರಗೊಳಿಸಲಾಗಿತ್ತು. ಎಲ್ಲ ಕಡೆಗಳಲ್ಲೂ ಕೂಡ ಚೆಕ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಆಂಟಿ ನಕ್ಸಲ್ ಸ್ಕ್ವಾಡ್ಗೆ ಖಚಿತವಾದಂತ ಮಾಹಿತಿ ಸಿಗುತ್ತೆ. Vikram gowda ಮತ್ತೆ ತಂಡ, ಹೆಚ್ಚು ಕಡಿಮೆ ಒಂದು 5 ಜನರ ತಂಡ, ಮುಂಡಗಾರು ಲತಾ, ಜಯಣ್ಣ, ವನಜಾಕ್ಷಿ, ಸುಂದ್ರಿ ಇವರೆಲ್ಲರೂ ಇರುವಂತಹ 5 ಜನರ ತಂಡ ಈ ಉಡುಪಿ ಭಾಗದಲ್ಲಿ ಆಕ್ಟಿವ್ ಆಗಿದ್ದಾರೆ ಅಥವಾ ಉಡುಪಿ ಭಾಗದಲ್ಲಿ ಓಡಾಡ್ತಿದ್ದಾರೆ ಎನ್ನುವಂತ ಮಾಹಿತಿ ಸಿಕ್ಕಿತ್ತು. ಈ ಕಾರಣಕ್ಕಾಗಿ ನಿನ್ನೆ ಆ ಭಾಗದಲ್ಲಿ ಆಂಟಿ ನಕ್ಸಲ್ ಸ್ಕ್ವಾಡ್ ತನ್ನ ಕಾರ್ಯಾಚರಣೆಯನ್ನು ತೀವ್ರಗೊಳಿಸಿತ್ತು. ಅದರಲ್ಲೂ ಕೂಡ ಮಾರುವೇಷದಲ್ಲಿ ಅವರು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಏನಾಗುತ್ತೆ, Vikram gowda ಮತ್ತವರ ತಂಡ ಉಡುಪಿಯ ಕಾರ್ಕಳ ತಾಲೂಕಿನ ಹೆಬ್ರಿಯ ಕಬ್ಬಿನಾಲೆ ಭಾಗದಲ್ಲಿ ರೇಷನ್ ತರೋದಿಕ್ಕೆ ಅಂತ ಬಂದಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಖಚಿತವಾದಂಥ ಮಾಹಿತಿ ಪೊಲೀಸರಿಗೆ ಸಿಗತ್ತೆ. ಹೀಗಾಗಿ ಪೊಲೀಸರು ಅವರನ್ನ ಸುತ್ತುವರಿಯುವಂತ ಕೆಲಸವನ್ನ ಮಾಡ್ತಾರೆ. ಆಗ ರಾತ್ರಿಯ ಸಂದರ್ಭದಲ್ಲಿ ನಕ್ಸಲರು ಹಾಗೆ ಪೊಲೀಸರು ಎದುರು ಬದರ ಆಗಿಬಿಡ್ತಾರೆ. ಅಂದ್ರೆ ಪರಸ್ಪರ ಮುಖಾಮುಖಿ ಆಗುವಂತ ಪ್ರಸಂಗ ಎದುರಾಗಿ ಬಿಡುತ್ತೆ. ಪರಸ್ಪರ ಗುಂಡಿನ ಚಕಮಕಿಯೂ ಕೂಡ ಆರಂಭ ಆಗತ್ತೆ. ಆ ನಕ್ಸಲರ ತಂಡದ ಲೀಡರ್ Vikram gowda ಆದಂತಹ ಕಾರಣಕ್ಕಾಗಿ Vikram gowda ಆ ತಂಡವನ್ನ ಲೀಡ್ ಮಾಡ್ತಾ ಇದ್ದ ಕಾರಣಕ್ಕಾಗಿ ಮುಂದೆ ಬಂದು ಪೊಲೀಸರ ಜೊತೆಗೆ ಗುಂಡಿನ ಚಕಮಕಿಯನ್ನು ನಡೆಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ನಕ್ಸಲರಿಂದನೂ ಕೂಡ ಶೂಟ್ ಆಗುತ್ತೆ. ಆ ಕಡೆಯಿಂದ ಪೊಲೀಸರು ಕೂಡ ರಿಟರ್ನ್ ಗುಂಡಿನ ದಾಳಿಯನ್ನು ನಡೆಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಕೊನೆಯದಾಗಿ ಈ ಗುಂಡಿನ ಚಕಮಕಿಯಲ್ಲಿ ಉಡುಪಿಯ ಕಾರ್ಕಳ ತಾಲೂಕಿನ ಹೆಬ್ರಿಯ ಕಬ್ಬಿನಾಲೆಯ ಸೀತಂಬೈಲು ಪೀತಬೈಲ್ ಅರಣ್ಯ ಪ್ರದೇಶದಲ್ಲಿ ವಿಕ್ರಮ್ ಗೌಡನನ್ನ ಎನ್‌ಕೌಂಟರ್ ಮಾಡಲಾಗುತ್ತೆ. ಪೊಲೀಸರು ಹೇಳುವ ಪ್ರಕಾರ ಈ ಎನ್‌ಕೌಂಟರ್ ತೀರಾ ಅನಿವಾರ್ಯ ಆಗಿತ್ತು. ಅನಿವಾರ್ಯ ಆದಂತಹ ಕಾರಣಕ್ಕಾಗಿ ನಾವು ಎನ್ಕೌಂಟರ್ನ ಮಾಡಲೇಬೇಕಾಯಿತು. ಜೊತೆಗೆ ಆ ಕಡೆಯಿಂದ ಗುಂಡಿನ ದಾಳಿ ನಡೀತು. ಹೀಗಾಗಿ ನಾವು ಕೂಡ ರಿಟರ್ನ್ ಗುಂಡಿನ ದಾಳಿಯನ್ನ ಮಾಡಿದ್ವಿ ಎನ್ನುವಂಥ ಮಾತನ್ನ ಪೊಲೀಸರು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ 20 ವರ್ಷಗಳಿಂದ ಹುಡುಕಾಡ್ತಾ ಇದ್ರಲ್ಲ ವಿಕ್ರಮ್ ಗೌಡನನ್ನ ಎನ್‌ಕೌಂಟರ್ ಮಾಡುವಲ್ಲಿ ಪೊಲೀಸರು ಯಶಸ್ವಿ ಆದ್ರು. ಅದರ ಬೆನ್ನಲ್ಲೇ ಆ ತಂಡದಲ್ಲಿ ಇದ್ದಂಥ ಒಂದಷ್ಟು ಜನ ಎಸ್ಕೇಪ್ ಆಗಿದ್ದಾರೆ. ಒಂದಿಬ್ಬರಿಗೆ ಗಾಯ ಆಗಿರಬಹುದು ಈ ಗುಂಡಿನ ಚಕಮಕಿಯಲ್ಲಿ ಅಂತ ಪೊಲೀಸರು ಅಂದಾಜಿಸ್ತಾ ಇದ್ದಾರೆ. ಸದ್ಯ ಅರಣ್ಯ ಪ್ರದೇಶದಲ್ಲಿ ಪೊಲೀಸರು ಎಲ್ಲ ಕಡೆಗಳಲ್ಲೂ ಕೂಡ ಸುತ್ತುವರೆದಿದ್ದಾರೆ. ಹೀಗಾಗಿ ಮತ್ತೊಮ್ಮೆ ಆ ನಕ್ಸಲರು ಪೊಲೀಸರ ಎದುರುಗಡೆ ಮುಖಾಮುಖಿಯಾಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಮತ್ತೊಂದು ದೊಡ್ಡ ಮಟ್ಟಿಗಿನ ಕಾರ್ಯಾಚರಣೆ ಇನ್ನು ಸ್ವಲ್ಪ ಹೊತ್ತಿಗೆ ಅಥವಾ ನಾಳೆ ನಾಡಿದ್ದು ಅಥವಾ ಒಂದು 2-3 ದಿನಗಳಲ್ಲಿ ನಡೆಯುವಂತ ಸಾಧ್ಯತೆಯನ್ನು ಕೂಡ ನಿರೀಕ್ಷೆ ಮಾಡಲಾಗಿದೆ. ಒಟ್ಟಾರೆಯಾಗಿ ರೇಷನ್ ತರೋದಿಕ್ಕೆ ಬಂದ ಸಂದರ್ಭದಲ್ಲಿ ಮಾರುವೇಷದಲ್ಲಿ ಇದ್ದಂಥ ಪೊಲೀಸರ ಕಣ್ಣಿಗೆ ಬಿದ್ದು Vikram gowda ಹತನಾಗುವಂತ ಪರಿಸ್ಥಿತಿ ಎದುರಾಯಿತು. ಹಿಂದಿನಿಂದಲೂ ಕೂಡ ಆತ ಚಳ್ಳೆ ಹಣ್ಣನ್ನು ತಿನ್ನಿಸ್ಕೊಂಡು ಓಡಾಡ್ತಾ ಇದ್ದ ಅಥವಾ ಪೊಲೀಸರ ಕೈಗೆ ಸಿಗ್ತಾ ಇರಲಿಲ್ಲ. ಇನ್ನೇನು ಸ್ವಲ್ಪದಲ್ಲಿ ಸಿಗಬೇಕು ಅನ್ನೋ ಟೈಮಿಗೆ ಆತ ಎಸ್ಕೇಪ್ ಆಗ್ತಾ ಇದ್ದ. ಆದ್ರೆ ಈಗ ಆಂಟಿ ನಕ್ಸಲ್ ಸ್ಕ್ವಾಡ್ ಸ್ವಲ್ಪ ಬೇರೆ ಬೇರೆ ಟೆಕ್ನಾಲಜಿಯನ್ನು ಬಳಸಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಹಿಂದೆ ಆದ್ರೆ ಕಾರ್ಯಾಚರಣೆ ಬಹಳ ಕಷ್ಟ ಆಗ್ಬಿಟ್ಟಿತ್ತು. ಜೊತೆಗೆ ಹಿಂದೆ ನಕ್ಸಲರಿಗೆ ಏನಾಗ್ತಿತ್ತು ಅಂದ್ರೆ ಗ್ರಾಮೀಣ ಪ್ರದೇಶ ಜನ ಸಹಕಾರ ಕೊಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಅಸಹಕಾರ ತೋರ್ತಾರೆ, ಯಾರು ಕೂಡ ಅವರಿಗೆ ಸಹಕಾರವನ್ನ ಕೊಡೋದಿಲ್ಲ. ಹೀಗಾಗಿ ನಕ್ಸಲರಿಗೂ ಕೂಡ ತಪ್ಪಿಸ್ಕೊಳ್ಳೋದು ಬಹಳ ಕಷ್ಟ ಆಗಿತ್ತು. ಇದೆಲ್ಲವೂ ಕೂಡ ಆಂಟಿ ನಕ್ಸಲ್ ಸ್ಕ್ವಾಡ್ಗೆ ಪ್ಲಸ್ ಆಯಿತು. ಈ ಕಾರಣಕ್ಕಾಗಿ ಎನ್ಕೌಂಟರ್ನ ಮಾಡಿದ್ರು. ಇದು ಸದ್ಯದ ಬೆಳವಣಿಗೆ. ಇನ್ನು ಹಾಗಾದ್ರೆ ಈ ಭಾಗದಲ್ಲಿ ನಕ್ಸಲ್ ಚಟುವಟಿಕೆ ಆಕ್ಟಿವ್ ಆಗಿದ್ದು ಯಾವಾಗ, ಹಾಗೆ Vikram gowda ಯಾರು ಎನ್ನುವಂಥ ಸಂಗತಿಯನ್ನ ಗಮನಿಸ್ತಾ ಹೋಗೋದಾದ್ರೆ, ಹೆಚ್ಚು ಕಡಿಮೆ 2000 2001ರ ಸಂದರ್ಭದಲ್ಲಿ ಮಲೆನಾಡಲ್ಲಿ ಒಂದಷ್ಟು ಚಟುವಟಿಕೆ ಎಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಗುತ್ತೆ. ಪ್ರಮುಖವಾಗಿ ಈ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಅದೊಂದು ಯೋಜನೆ ಬರುತ್ತೆ. ಆ ಭಾಗದ ಜನರನ್ನ ಒಕ್ಕಲೆಬ್ಬಿಸುವಂತ ಕೆಲಸವನ್ನ ಮಾಡ್ಲಾಗ್ತಿರತ್ತೆ. ಜೊತೆಗೆ ಅರಣ್ಯವನ್ನ ಒತ್ತುವರಿ ಮಾಡ್ಕೊಂಡು ಯಾರು ಅಲ್ಲಿ ಜೀವನ ನಿರ್ವಹಿಸ್ತಾ ಇದ್ದಾರೆ ಅವ್ರನ್ನ ಒತ್ತುವರಿ ತೆರವುಗೊಳಿಸುವಂತ ಕೆಲಸ ಅಂಥದ್ದೆಲ್ಲವೂ ಕೂಡ ಆರಂಭ ಆಗಿರುತ್ತೆ. ಜೊತೆಗೆ ಮಲೆನಾಡು ಭಾಗದಲ್ಲಿ ಸಾಕಷ್ಟು ವರ್ಷಗಳಿಂದ ವಾಸ ಇದ್ರೂ ಕೂಡ ಅವರಿಗೆ ಹಕ್ಕುಪತ್ರವನ್ನ ವಿತರಣೆ ಮಾಡಿರಲಿಲ್ಲ, ಅಥವಾ ನಮ್ಮದು ಎನ್ನುವಂಥ ಜಾಗ ಸಾಕಷ್ಟು ಜನರಿಗೆ ಆಗ್ಲೂ ಇರಲಿಲ್ಲ, ಈಗಲೂ ಕೂಡ ಇಲ್ಲ. ಅದು ವಾಸ್ತವ ಸಂಗತಿ. ಈಗಲೂ ಕೂಡ ಮಲೆನಾಡು ಭಾಗದಲ್ಲಿ ವಾಸ ಮಾಡ್ತಿರುವಂಥ ಜನರಿಗೆ ಹಕ್ಕುಪತ್ರ ಇಲ್ಲ, ತುಂಡು ಜಮೀನಿಗೆ ಹಕ್ಕಿಲ್ಲ.
ಎಷ್ಟೋ ರಾಜಕಾರಣಿಗಳು ಕೋಟಿ ಕೋಟಿ ಬೆಲೆ ಬಾಳುವಂತ ಭೂಮಿಯನ್ನ ಬಡಿದು ಬಾಯಿಗೆ ಹಾಕೊಳ್ತಿದ್ದಾರೆ, ಕೋಟಿ ಕೋಟಿ ಬೆಲೆ ಬಾಳುವಂತ ಭೂಮಿಗೆ ಒಡೆಯರಾಗಿದ್ದಾರೆ, ಮನಸ್ಸಿಗೆ ಬಂದ ಹಾಗೆ ಒತ್ತುವರಿ ಮಾಡ್ತಿದ್ದಾರೆ. ಆದರೆ ವಾಸ್ತವ ವಿಚಾರ ಅಂದ್ರೆ ಮಲೆನಾಡು ಭಾಗದ ಜನ ಸದಾಕಾಲ ಆತಂಕದಲ್ಲೇ ಬದುಕುವಂತ ಪರಿಸ್ಥಿತಿ. ಅವರ ಹೆಸರಲ್ಲಿ ಎಷ್ಟೋ ವರ್ಷಗಳಿಂದ ವಾಸ ಮಾಡ್ತಾ ಇದ್ರು ಕೂಡ ತುಂಡು ಭೂಮಿ ಇರದಂತ ಪರಿಸ್ಥಿತಿ ಇದೆ. ಒಟ್ಟಾರೆ ಎಲ್ಲ ವಿಚಾರಗಳನ್ನು ಕೂಡ ಆಗ ನಕ್ಸಲರು ತಮಗೆ ಪ್ಲಸ್ ಹಾಕ್ಸ್ಕೊಳ್ತಾರೆ. ಬೇರೆ ಬೇರೆ ರಾಜ್ಯದಲ್ಲಿ ನಕ್ಸಲರು ಆಕ್ಟಿವ್ ಇದ್ರಲ್ಲ, 2001-2 ಸಂದರ್ಭದಲ್ಲಿ ಮಲೆನಾಡು ಭಾಗಕ್ಕೂ ಕೂಡ ಎಂಟ್ರಿ ಕೊಡ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟವನ್ನು ಆರಂಭ ಮಾಡ್ತಾರೆ. ಆಗ ಸಾಕೇತ್ ರಾಜನ್ ನೇತೃತ್ವದಲ್ಲಿ ನಕ್ಸಲ್ ಚಟುವಟಿಕೆ ತುಂಬಾ ಪೀಕ್ಗೆ ಬಂದ್ಬಿಟ್ಟಿತ್ತು. 2004, 5, 6 ಈ ಸಂದರ್ಭದಲ್ಲಿ ನಾನು ಕೂಡ ಮಲೆನಾಡು ಭಾಗದವನಾದಂಥ ಕಾರಣಕ್ಕಾಗಿ ನಮ್ಮ ಗಮನಕ್ಕೂ ಕೂಡ ಬಹಳ ಚೆನ್ನಾಗಿತ್ತು ಆ ಟೈಮ್ನಲ್ಲಿ ನಕ್ಸಲ್ ಚಟುವಟಿಕೆ ಎಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿತ್ತು ಅಂತ ಹೇಳಿ. ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿತ್ತು ಹೆಚ್ಚು ಕಡಿಮೆ 2010-11 ಸಂದರ್ಭಕ್ಕೆ. ಆಗ ಒಂದಷ್ಟು ರಕ್ತ ಹರಿಸುವಂತ ಕೆಲಸ ಆಗಿದೆ ನಕ್ಸಲರಿಂದಲೂ ಕೂಡ. ಇತ್ತ ಆಂಟಿ ನಕ್ಸಲ್ ಸ್ಕ್ವಾಡ್ ಕೂಡ ಒಂದಷ್ಟು ನಕ್ಸಲರನ್ನ ಎನ್ಕೌಂಟರ್ ಮಾಡುವಲ್ಲೂ ಕೂಡ ಯಶಸ್ವಿಯಾಗಿದ್ರು. ಹಾಗೆ ಎನ್ಕೌಂಟರ್ ಸದ್ದು ಸದಾಕಾಲ ರಾಜ್ಯದಲ್ಲಿ ಇರ್ತಾ ಇತ್ತು ನಕ್ಸಲರಿಗೆ ಸಂಬಂಧಪಟ್ಟ ಹಾಗೆ. ಆದರೆ 2011 ಬಳಿಕ ನಕ್ಸಲ್ ಚಟುವಟಿಕೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗೋದಕ್ಕೆ ಶುರುವಾಯಿತು. ಅವರೆಲ್ಲರೂ ಕೂಡ ಕೇರಳ, ತಮಿಳುನಾಡು ಆ ಕಡೆಗೆ ಶಿಫ್ಟ್ ಆದ್ರು. ಯಾಕಂದ್ರೆ ಮಲೆನಾಡು ಭಾಗದಲ್ಲಿ ಆನಂತರ ಇಂತಹ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿತ್ತು. ಅಂದ್ರೆ ಈ ಬೇರೆ ಬೇರೆ ಯೋಜನೆಗಳು ಬರೋದು ಅಥವಾ ಬೇರೆ ಬೇರೆ ಅಂದ್ರೆ ಜನರಿಗೆ ಮಾರಕವಾಗಿರುವಂತಹ ಯೋಜನೆಗಳ ಜಾರಿಗೆ ತರೋದು ಒಂದು ಸ್ವಲ್ಪ ಕಡಿಮೆ ಆದ ಕಾರಣಕ್ಕಾಗಿ ಬೇರೆ ಕಡೆಗೆ ಶಿಫ್ಟ್ ಆಗಿದ್ರು. ಜೊತೆಗೆ ಈ ಗೌರಿ ಲಂಕೇಶ್ ಅಂತವರು ಸಾಕಷ್ಟು ಮಂದಿ ಈ ನಕ್ಸಲರನ್ನ ಮುಖ್ಯವಾಹಿನಿಗೆ ತರುವಂತ ಪ್ರಯತ್ನವನ್ನು ಕೂಡ ಪಟ್ಟಿದ್ರು. ಒಂದಷ್ಟು ನಕ್ಸಲರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಆದ್ರೂ ಮುಖ್ಯವಾಹಿನಿಗೆ ಸಾಕಷ್ಟು ನಕ್ಸಲರನ್ನ ತರುವಂತ ಕೆಲಸವೂ ಕೂಡ ಆಯ್ತು. ಅಂದ್ರೆ ಎಲ್ಲ ರೀತಿಯಲ್ಲೂ ನೀವು ಕೂಡ ಬದುಕಿ ಅಂತ ಹೇಳಿ ಅವ್ರನ್ನ ಕರೆತರುವಂತ ಪ್ರಯತ್ನ ಆಯಿತು. ಆ ಪ್ರಯತ್ನದಲ್ಲಿ ಸಾಕಷ್ಟು ನಕ್ಸಲರು ಮುಖ್ಯವಾಹಿನಿಗೂ ಕೂಡ ಬಂದಿದ್ದಾರೆ. ಹೀಗಾಗಿ ನಮ್ಮಲ್ಲಿ ಬಹಳ ಕಡಿಮೆ ಆಗಿಬಿಟ್ಟಿತ್ತು. 2011-12 ನಂತರ ನಮ್ಮ ರಾಜ್ಯದಲ್ಲಿ ನಕ್ಸಲ್ ಚಟುವಟಿಕೆ ತೀರಾ ತೀರಾ ಕಡಿಮೆ ಆಗಿತ್ತು. ಹೆಚ್ಚು ಕಡಿಮೆ 13 ವರ್ಷಗಳ ಬಳಿಕ ಇದೀಗ ವಿಕ್ರಮ್ ಗೌಡನ ಎನ್ಕೌಂಟರ್ ಮೂಲಕ ಮತ್ತೊಂದು ನಕ್ಸಲ್ ಎನ್‌ಕೌಂಟರ್ ಆದಂತಾಗಿದೆ. ಈ vikram gowda ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ, vikram gowda ಮೂಲತಃ ಉಡುಪಿಯ ಹೆಬ್ರಿ ತಾಲೂಕಿನ ಕೂಡ್ಲದ ನಾಡ್ವಾಲು ಗ್ರಾಮದ ವ್ಯಕ್ತಿ. ಈತ ತನ್ನನ್ನು ತಾನು ಕಾರ್ಮಿಕ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದ. ಒಂದಷ್ಟು ಹೋರಾಟಗಳಲ್ಲೂ ಕೂಡ ಆತ ಭಾಗಿಯಾಗ್ತಾ ಇದ್ದ. ಇದೇ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆ ಬಂದಂತ ಸಂದರ್ಭದಲ್ಲಿ, ಜನರನ್ನ ಒಕ್ಕಲೆಗಿಸಿದಂತ ಸಂದರ್ಭದಲ್ಲಿ ಜನರ ಪರವಾಗಿ ಈತ ಹೋರಾಟಕ್ಕೆ ಧುಮುಕ್ತಾನೆ. ಅದಾದ ಬಳಿಕ ನಕ್ಸಲ್ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾನೆ. ಆರಂಭದಲ್ಲಿ ನಕ್ಸಲ್ ಗುಂಪಿನಲ್ಲಿ ಸಾಮಾನ್ಯ ಕಾರ್ಯಕರ್ತ ಈತ ಆಗಿದ್ದ. ಅದಾದ ಬಳಿಕ ನಕ್ಸಲರ ಪರಮೋಚ್ಚ ನಾಯಕನಾಗಿದ್ದಂಥ ಸಾಕೇತ್ ರಾಜನ್ ಬಣದಲ್ಲಿ ಈತ ಗುರುತಿಸ್ಕೊಳ್ತಾನೆ, ಅಥವಾ ಸಾಕೇತ್ ರಾಜನ್ ಕೈಯಲ್ಲಿ ಈತ ಟ್ರೈನಿಂಗ್ ಅನ್ನ ಪಡಿತಾನೆ. ಆತನ ಗರಡಿಯಲ್ಲಿ ಪಳಗಿದಂತಹ ವ್ಯಕ್ತಿ. ಈ ಕಾರಣಕ್ಕಾಗಿ ಸಾಕೇತ್ ರಾಜನ್ ನೆರಳಿನಲ್ಲೇ ಈತ ಕಾರ್ಯಾಚರಣೆಯನ್ನ ಮಾಡ್ತಿರ್ತಾನೆ. ಅದಾದ ಬಳಿಕ ಸಾಕೇತ್ ರಾಜನ್ ಎನ್‌ಕೌಂಟರ್ ಆಗುತ್ತೆ. ಅದಾದ ನಂತರ ಕೃಷ್ಣಮೂರ್ತಿ ಎನ್ನುವಂತ ಮತ್ತೋರ್ವ ನಾಯಕನಿದ್ದ, ಆತನನ್ನು ಕೇರಳದಲ್ಲಿ ಅರೆಸ್ಟ್ ಮಾಡಲಾಗುತ್ತೆ. ಹೀಗಾಗಿ ಸದ್ಯಕ್ಕೆ ಎಲ್ಲವನ್ನೂ ಕೂಡ ಲೀಡ್ ಮಾಡ್ತಾ ಇದ್ದಿದ್ದು vikram gowda. ಪ್ರಮುಖವಾಗಿ ನೇತ್ರಾವತಿ ದಳ ಅಂತ ಅಥವಾ ನೇತ್ರಾವತಿ ಪಡೆ ಅಂತ ಒಂದು ಮಾಡ್ಕೊಂಡಿದ್ರು ನಕ್ಸಲರದ್ದು. ಆ ಪಡೆಯನ್ನ ಲೀಡ್ ಮಾಡ್ತಾ ಇದ್ದ ಈತ.
ಈಗ ಪೊಲೀಸರಿಂದ ಹತನಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಒಟ್ಟಾರೆಯಾಗಿ ಇದು ನಕ್ಸಲ್ ಚಟುವಟಿಕೆಗೆ ಸಂಬಂಧಪಟ್ಟಂತ ಒಂದಷ್ಟು ವಿವರ, ಹಾಗೆ ಇವತ್ತಿನ ಬೆಳವಣಿಗೆಗೆ ಸಂಬಂಧಪಟ್ಟಂತ ವಿವರ. ಕೊನೆಯ ಮಾತೊಂದನ್ನು ಹೇಳಿ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಕ್ಸಲ್ ಚಟುವಟಿಕೆಯನ್ನ ನಾವು ಯಾವುದೇ ಕಾರಣಕ್ಕೂ ಬೆಂಬಲಿಸೋಕೆ ಹೋಗಬಾರ್ದು. ಶಸ್ತ್ರಾಸ್ತ್ರವನ್ನ ಇಟ್ಕೊಂಡು ಯಾರಾದರೂ ಓಡಾಡ್ತಿದ್ದಾರೆ ಅಂದಾಗ, ಅಥವಾ ಶಸ್ತ್ರಾಸ್ತ್ರವನ್ನ ಹಿಡ್ಕೊಂಡು ಯಾರನ್ನಾದರೂ ಬೆದರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂದಾಗ ನಾವು ಅದನ್ನ ಬೆಂಬಲಿಸಬಾರ್ದು. ಇದೇ Vikram gowda ವಿರುದ್ಧ ಹೆಚ್ಚು ಕಡಿಮೆ ಒಂದು 13 ಕೇಸ್ ದಾಖಲಾಗಿತ್ತು ಕರ್ನಾಟಕ ವ್ಯಾಪ್ತಿಯಲ್ಲಿ. ತಮಿಳುನಾಡು, ಕೇರಳ, ಕರ್ನಾಟಕ ಮೂರು ಸೇರಿದ್ರೆ ಒಂದು 30ರಿಂದ 35 ಪ್ರಕರಣ ದಾಖಲಾಗಿತ್ತು. ಜನರನ್ನ ಹೆದರಿಸೋದು, ಬೆದರಿಸೋದು, ಕೊಲೆ, ಇಂಥದೆಲ್ಲ ಆರೋಪವೂ ಕೂಡ Vikram gowda ಮೇಲಿತ್ತು. ಹೀಗಾಗಿ ಶಸ್ತ್ರಾಸ್ತ್ರ ಇಟ್ಕೊಂಡು ಚಟುವಟಿಕೆ ಮಾಡುವಂಥವ್ರನ್ನ ಯಾವುದೇ ಕಾರಣಕ್ಕೂ ನಾವು ಬೆಂಬಲಿಸೋಕೆ ಹೋಗಬಾರದು. ಆದರೆ ಇಲ್ಲಿರುವಂಥ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಇವರೆಲ್ಲರೂ ಯಾಕೆ ನಕ್ಸಲರಾಗ್ತಿದ್ದಾರೆ, ಇವ್ರು ಯಾಕೆ ತಮ್ಮಂತಾವು ನಕ್ಸಲ್ ಚಟುವಟಿಕೆಯಲ್ಲಿ ಗುರುತಿಸ್ಕೊಳ್ತಿದ್ದಾರೆ? ಆ ಪ್ರಶ್ನೆಯನ್ನು ಕೂಡ ಮಾಡಬೇಕಾಗತ್ತೆ. ಯಾಕೆ ಯಾಕೆ ಅಂದಾಗ ನಮಗೆ ಒಂದಷ್ಟು ಜನರಿಗೆ ಉತ್ತರ ಸಿಗದೇ ಇರಬಹುದು, ಒಂದಷ್ಟು ಜನರಿಗೆ ಉತ್ತರ ಸಿಗುತ್ತೆ. ಏನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.